ಶೋಭಾ ಪರಶುರಾಮ್ ಮಾಂಗ್ ಅಂಬರ್ದು ಜಮಖಂಡಿ ರೂರಲ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಮುತ್ತೂರದಲ್ಲಿ ಒಂದು ಕೊಲೆ ಆಗಿತ್ತು. ಸೊ ಕೊಲೆಗೆ ಸಂಬಂಧಪಟ್ಟಂಗೆ ಅಲ್ಲಿ ಆರೋಪಿ ಅಂತ ಆಗಿರ್ತಕ್ಕಂಥ ಈ ಭೀಮಪ್ಪ ಮುತ್ತಣ್ಣ ಮಾದರ್ ಇವ್ರು ಏನಿರ್ತಾರೆ, ಇವರು ನೆಫ್ಯೂ ಇದ್ದಾರೆ. ಅಂದ್ರೆ ಇವ್ರದ್ದು ಏನು ಡಿಸೀಸ್ ಇದ್ದಾರೆ, ಅವ್ರದ್ದು ಗಂಡಂದು ಅಣ್ಣನ ಮಗ ಈ ಭೀಮಪ್ಪ ಇರ್ತಕ್ಕಂಥವ್ರು. ಯಾಕೆ ಕೊಲೆ ಮಾಡಿದಾನಂತ ನಾವು ಆರೋಪಿನ ವಶಕ್ಕೆ ಪಡೆದಾಗ ಮಾಹಿತಿ ಹೇಳಿರ್ತಕ್ಕಂಥದ್ದು ಆರೋಪಿ. ಮತ್ತೆ ಅಲ್ಲಿ ನಾವು ಪ್ರಾಥಮಿಕ ವಿಚಾರಣೆ ಮಾಡಿದಾಗ ಕಂಡು ಬಂದಿದ್ದು ಏನಂತಂದ್ರೆ, ಈ ಇವರಿಗೆ ಸತ್ತಿರ್ತಕ್ಕಂಥ ಮಹಿಳೆಗೆ ಮತ್ತು ಇವ್ರೇನಿದ್ದಾರೆ ಭೀಮಪ್ಪ, ಅವ್ರದ್ದು ಅವ್ರದ್ದು ಮಧ್ಯೆ ಸ್ವಲ್ಪ ಫ್ಯಾಮಿಲಿ ಸಣ್ಣ ಪುಟ್ಟ ಜಗಳ ಕೂಡ ಇತ್ತು. ಮತ್ತೆ ಇವ್ರದ್ದು ಏನಿದ್ದಾರೆ ಶ್ರೀಮತಿ ಶೋಭಾ ಇದ್ದಾರೆ, ಅವ್ರದ್ದು ಹಸ್ಬೆಂಡು 7 ಇಯರ್ಸ್ ಬ್ಯಾಕು ಡೆತ್ ಆಗಿದೆ. ಮತ್ತೆ ಇವ್ರದ್ದು ಅವ್ರದ್ದು ಮನೆ ಪಕ್ಕ ಪಕ್ಕ ಇರೋದ್ರಿಂದ ಯಾವಾಗಲೂ ಸಣ್ಣ ಪುಟ್ಟ ಚಿಕ್ಕ ಜಗಳ ಕೂಡ ಇದ್ವು. ಮತ್ತೆ ಇವನು ಏನು ಕೆಲ್ಸಕ್ಕೆ ಹೋಗ್ತಿರ್ತಾನೆ ಕೂಲಿ ಕೆಲ್ಸಕ್ಕೆ, ಈ ಅಮ್ಮ ಅವ್ರಿಗೆಲ್ಲರಿಗೂ ಫೋನ್ ಮಾಡಿ ತಿಳಿಸ್ತಾ ಇರ್ತಾರಂತೆ, ಇಲ್ಲ ಅವನಿಗೆ ಎಲ್ಲಿ ಕೆಲಸ ಕೊಡಬೇಡಿ, ಕೂಲಿಗೆ ತಗೋಬೇಡಿ ಅಂತ. ಮತ್ತೆ ಇವನಿಗೇನು ಅನುಮಾನ ಇತ್ತು, ನನ್ನ ಮೇಲೆ ಯಾವಾಗಲೂ ಇವರು ಮಾಟ ಮಂತ್ರ ಮಾಡಿಸ್ತಾ ಇದಾರ ಅಂಬುದು ಕೂಡ ಇವರಿಗೆ ಅನುಮಾನ. ನಿನ್ನೆ ಬೆಳಿಗ್ಗೆ ಆ ಯಮ್ಮ ಬೆಳಿಗ್ಗೆ ಮನೇಲಿ ಇರ್ಬೇಕಾಯ್ತಂದ್ರೆ ಮನೆಯಿಂದ ಇವನು ಹೊರಗಡೆ ಬಂದಿದ್ದಾನ, ಆ ಯಮ್ಮ ಬಂದು ಏನೋ ಬೂದಿ ಎಸ್ಲು ಹಾಕಿದ್ಲು ರೋಡ್ ಮೇಲೆ ಅಂತ ಈ ಒಂದು ಅನುಮಾನ ಬಂದಿದೆ. ಸೊ ನನಗೆ ಯಾವಾಗಲೂ ಇದೇ ತರ ಮಾಟ ಮಂತ್ರ ಮಾಡಿಸ್ತಾ ಇದಾರೆ ಅಂತಂದು ಮನೆ ಒಳಗಡೆ ಹೋಗಿದ್ದಾನೆ. ಮನೆಯಲ್ಲಿ ಅಲ್ಲೇ ಇರ್ತಕ್ಕಂಥ ಒಂದು ಕಟ್ಟಿಗೆ ತಗೊಂಡು ಅವರಿಗೆ ತಲೆಗೆ ಹೊಡೆದ್ಬಿಟ್ಟು ಕೊಲೆ ಮಾಡಿರ್ತಕ್ಕಂಥದ್ದು ಘಟನೆ ಸಂಭವಿದೆ. ಕೂಡಲೇ ಪೊಲೀಸಿಗೆ ಮಾಹಿತಿ ಬರುತ್ತೆ. ನಾವು ಜಮಖಂಡಿ ರೂರಲ್ ಪೊಲೀಸ್ ಸ್ಟೇಷನ್ದಲ್ಲಿ ಇದನ್ನ ಪ್ರಕರಣ ದಾಖಲು ಮಾಡಿ, ಕೊಲೆ ಪ್ರಕರಣ ದಾಖಲು ಮಾಡಿಕೊಂಡಿದ್ವಿ. ಮತ್ತೆ ಆರೋಪಿತನನ್ನು ಕೂಡ ನಾವು ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ವಿ. ಮುಂದಿಂದು ಪ್ರಕರಣದ ತನಿಖೆ ಮಾಡ್ತೀವಿ. ಇದರಲ್ಲಿ ಏನಾದರೂ ಮತ್ತೆ ಕಂಡು ಬಂತಂದ್ರೆ ತನಿಖೆಯಲ್ಲಿ ಅಳವಡಿಸಿಕೊಂಡ್ಬಿಟ್ಟು ಯಾರು ತಪ್ಪಿತಸ್ಥರಿರ್ತಾರೋ ಅವ್ರ ಮೇಲೆ ದೋಷಾರೋಪಣಾ ಪತ್ರನ ನ್ಯಾಯಾಲಯಕ್ಕೆ ಸಲ್ಲಿಸ್ತೀವಿ.